ನೋಡಿ ಸ್ನೇಹಿತರೆ, ಹಿಡಿದದ್ದು ನೋಡಿ, ಒಳ್ಳೆ ಹಿಡಿದಿದಲ್ಲ, ಪೀಸ್ ಗಟ್ಟಿ ಹಿಡಿತದೆ,
ಹಾ, ಅದು ಬೇರು ತುಂಬಾ ಜಾಸ್ತಿ ಆಗಿರ್ತದೆ, ಸ್ಟ್ರಾಂಗ್ ಆಗಿ ಬೇರು ಹೋಗ್ತದೆ.
ಸ್ಟ್ರಾಂಗ್ ಆಗಿ ಹಿಡಿತದಲ್ಲ.
ಎಲ್ಲರೂ ಸಹ ಇಂಥ ಕೃಷಿ ಮಾಡಬೇಕು. ಮನೆಯಲ್ಲಿ ತುಂಬಾ ರೋಗಕ್ಕೆ ಕೂಡ ಮದ್ದು ಉಂಟು ಇದರಲ್ಲಿ.
ಹೌದು.
ಒಂದು ಏಳೆಂಟು ರೋಗಕ್ಕೆ ಕೂಡ ಇದರಲ್ಲಿ ಮದ್ದುಂಟು. ಯಾರಿಗೂ ಇದು ಯಾವುದೇ ಸಮಸ್ಯೆ ಬರೋದಿಲ್ಲ.
ಹಾ
ಸಪೋರ್ಟ್ ಕೊಟ್ಟು ಆಮೇಲೆ ಪೈಪ್ ಕೊಟ್ಟು ಇದಕ್ಕೊಂದು ಇದು ಗಾಳಿಗೆಲ್ಲ ಅಲ್ಲಾಡಬಾರ್ದಲ್ಲ,
ಹಾ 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 ಒರಿಜಿನಲ್ ಸಾವಯವಾಗಿರುವಂತ ಡ್ರ್ಯಾಗನ್ ಫ್ರೂಟ್. ಎಡ್ವರ್ಡ್ರೆ, ತಿಂದು ಹೇಳ್ಬೇಕು ಹೇಗಿದೆ ಅಂತ ಹೇಳಿ. ನಿಮ್ಮ ಹೆಸರೇನು?
ಫಾಸಿಲ್.
ಫಾಸಿಲ್. ಹೇಗಿದೆ ನೋಡಿ ತಿಂದು.
ಅದು ಹೇಗೆ ಮಾಡ್ಬೇಕು ಅಂತ ಒಂದು ಐಡಿಯಾ ಸಿಕ್ಕಿತ್ತು ನನಗೆ.
ಹಾ ಹಾ ಹಾ
ಕೇರಳದ ಒಂದು ಹೆಂಗಸ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಅವರ ಅದನ್ನು ಮಾಡುವ ವಿಧಾನವನ್ನು ತೋರಿಸಿದ್ರು ನನಗೆ.
ಹಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬಿ ಸಿ ರೋಡ್ನ ಪಕ್ಕದ ತಲಪಾಡಿಯ ಜುಮಾದಿ ಗುಡ್ಡೆ ಹತ್ರ ಇದ್ದೇನೆ. ಬಿ ಸಿ ರೋಡ್ ಅಂದ್ರೆ ನಿಮಗೆ ಇಲ್ಲಿ ಒಂದು ಟೋಲ್ ಕಾಣ್ತದೆ. ಇಲ್ಲಿ ದೂರದಿಂದ ಕಾಣುವಂಥದ್ದು ಹೈವೇ ರಸ್ತೆ. ಆ ರಸ್ತೆಯ ಪಕ್ಕದಲ್ಲಿ ಅವರು ವಿಶೇಷ ಕೃಷಿಯನ್ನು ನಿಮಗೆ ಪರಿಚಯ ಮಾಡಿಸುವ ಅಂತ ಹೇಳಿ ಬಂದಿರುವಂಥದ್ದು. ನಿಮಗೆಲ್ಲ ಈ ಬೆಳೆ ಬಗ್ಗೆ ಗೊತ್ತಿರುವಂಥದ್ದೇ, ನಿಮಗೆ ಯಾರಿಗೂ ಕೂಡ ಇದನ್ನು ನಾನು ಹೆಚ್ಚಾಗಿ ವಿವರಿಸಬೇಕಾಗಿಲ್ಲ. ಮೊನ್ನೊಂದು ಕಡೆ ಬೆಂಗಳೂರಲ್ಲಿ ಒಂದು ಸಹಜವಾಗಿ ಮರದ ಮೇಲೆ ಬೆಳೆದಿರುವಂತಹ ಈ ಬೆಳೆಯನ್ನು ನಿಮಗೆ ತೋರಿಸಿದ್ದೆ, ಡ್ರ್ಯಾಗನ್ ಅಂತೇಳಿ. ಆದರೆ ಇವತ್ತು ನಾನು ತೋರಿಸುವಂಥದ್ದು ಒಂದು ಸಣ್ಣ ಟೆರಿಸ್ನಲ್ಲಿ ಸುಮಾರು ನೂರ ಇಪ್ಪತ್ತು ಗಿಡವನ್ನು ಇಟ್ಟು ಒಂದು ಹವ್ಯಾಸಕ್ಕಾಗಿ ಪ್ರಾರಂಭ ಮಾಡಿದಂತಹ ಕೃಷಿ. ಅಬ್ದುಲ್ ರಶೀದ್ ಅವರು ಅಂತೇಳಿ ಮಂಗಳೂರಿನ ದಕ್ಕೆಯಲ್ಲಿ ಮೀನು ವ್ಯಾಪಾರ ಮಾಡುವವರು. ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಹೋದ್ರೆ ಮಧ್ಯಾಹ್ನ ಬರುವುದು, ತುಂಬಾ ಹಾರ್ಡ್ ವರ್ಕ್. ಅದರ ಮಧ್ಯದಲ್ಲೂ ಕೂಡ ಅವರ ಕೃಷಿಯ ಆಸಕ್ತಿಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಒಂದು ಮಾಡೆಲ್ ಆಗಿ ತುಂಬಾ ಜನರಿಗೆ ಒಂದು ಇನ್ಸ್ಪೈರ್ ಆಗುವಂತ ಸಣ್ಣ ಜಾಗದಲ್ಲಿ ಟೆರಿಸ್ನ ಮೇಲ್ಗಡೆ ಬೆಳೆದಿರುವಂತಹ ಡ್ರ್ಯಾಗನ್ ತೋಟದಲ್ಲಿ ನಾನಿದ್ದೇನೆ. ಇದನ್ನು ಹೇಗೆ ಬೆಳೆಸಿದ್ರು, ಇದಕ್ಕೆ ಹೇಗೆ ಯೋಜನೆ ಹಾಕಿದ್ರು, ಮೇಂಟೆನೆನ್ಸ್ ಅನ್ನು ಹೇಗೆ ಮಾಡ್ತಾರೆ ಅನ್ನೋಂಥ ಎಲ್ಲ ಸಂಗತಿಯನ್ನು ಅಬ್ದುಲ್ ರಶೀದ್ ಅವರೊತ್ತಿಗೆ ಮಾತಾಡ್ತಾ ನಿಮ್ಗೆ ಎಲ್ಲ ಸಂಗತಿ ಅಂತ ತಿಳಿಸ್ತೇನೆ. ಇದನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರ್ಯಾರು ಈ ರೀತಿಯ ಸಣ್ಣ ಸಣ್ಣ ಪ್ರಯೋಗಗಳನ್ನು ಮಾಡ್ತಾರೆ ಅವರಿಗೆಲ್ಲ ಇದು ತುಂಬಾ ಖುಷಿ ಆಗತ್ತೆ. ಮತ್ತು ಅವರ ಗೈಡೆನ್ಸ್ ಬೇಕಾದ್ರೆ ಅವ್ರ ನಂಬರ್ನ ಇದ್ರಲ್ಲಿ ಹಾಕಿರ್ತೇನೆ. ರಶೀದಣ್ಣ ನಮಸ್ಕಾರ.
ನಮಸ್ಕಾರ.
ವಿಶೇಷವಾಗಿರುವಂತಹ ಒಂದು ಪ್ರಯೋಗ ಈ ಕೃಷಿ ಜನರಿಗೆ ಹೊಸ್ತಲ್ಲ, ಆದ್ರೆ ಈ ಮಾಡೆಲ್ ತುಂಬಾ ಹೊಸ್ತು.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ನಾನು ತುಂಬಾ ಜನ ಕೈತೋಟ ಮಾಡೋದನ್ನೆಲ್ಲ ತುಂಬಾ ವಿಡಿಯೋ ಮಾಡಿದ್ದೇನೆ ಟೆರಿಸ್ನ ಮೇಲ್ಗಡೆ.
ಹೌದೌದು.
ಹ್ಮ್
ಈ ರೀತಿ ಒಂದು ಸಿಸ್ಟಮೆಟಿಕ್ ಆಗಿ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದೀರಿ.
ಹ್ಮ್
ಇದು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ?
ನಾನು ಈಗ ಒಂದು ವರ್ಷದಿಂದ ಈಗ ಮಾಡ್ತಾ ಇದ್ದೇನೆ.
ಇದಕ್ಕೆ ಹೇಗೆ ನಿಮ್ಗೆ ಒಂದು ಪ್ಲಾನ್ ಬಂತು?
ಪ್ಲಾನ್ ಬಂತ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ.
ಹಾ
ಅದರಲ್ಲಿ ಡ್ರ್ಯಾಗನ್ ಕೃಷಿಯ ಬಗ್ಗೆ ನನಗೆ ಸ್ವಲ್ಪ ಸಂತೋಷ ಆಯಿತು ನೋಡಿ.
ಹಾ
ಇದು ನಾನು ಯಾಕೆ ಮಾಡಬಾರ್ದಂತ ಒಂದು ಯೋಚನೆ ಮಾಡಿದೆ.
ಹ್ಮ್ ಹಾ
ಅದು ಹೇಗೆ ಮಾಡ್ಬೇಕಂತ ನಾನು ನೋಡುವಾಗ ಯೂಟ್ಯೂಬಲ್ಲಿ ನೋಡುವಾಗ ನನಗೆ ಕೇರಳದ ಒಂದು ಯೂಟ್ಯೂಬ್ ಚಾನಲ್ ನೋಡಿದೆ.
ಹಾ ಹಾ
ಅದು ಹೇಗೆ ಟೆರೆಸ್ನಲ್ಲಿ ಜಾಗ ಇಲ್ಲ, ಟೆರೆಸ್ನಲ್ಲಿ ಮಾಡುವಾಗ ನಮಗೆ ಅದು ಹೇಗೆ ಮಾಡಬೇಕು ಅಂತ ಒಂದು ಐಡಿಯಾ ಸಿಕ್ಕಿತ್ತು ನನಗೆ.
ಹಾ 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 ಹಾ
ಕೇರಳದ ಒಂದು ಹೆಂಗಸ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಅವರ ಅದನ್ನು ಮಾಡುವ ವಿಧಾನವನ್ನು ತೋರಿಸಿದ್ರು ನನಗೆ ಹೇಗೆ ಮಾಡಬೇಕು ಅಂತ.
ಹಾ ಹಾ
ಆ ಡ್ರಮ್ ಅನ್ನು ತೆಗೆದು ಅದಕ್ಕೆ ಹೋಲ್ ತೆಗೆದು ಪಿ ವಿ ಸಿ ಪೈಪ್ ಹಾಕಿ ಅದು ಮಾಡುವಂತ.
ಹ್ಮ್ ಹ್ಮ್
ಅದಕ್ಕೆ ನಾನು ನೋಡುವ ಏಕೆ ಹೇಗೆ ಮಾಡಬಾರ್ದು ಅಂತ ನೋಡುವ ಹೇಳಿ ನಾನು ಟ್ರೈ ಮಾಡಿದೆ.
ಹಾ ಹ್ಮ್
ಮಾಡುವಾಗ ನನಗೆ ಅದು ಸ್ವಲ್ಪ ಕಷ್ಟ ಆಯಿತು ಫಸ್ಟಿಗೆ.
ಹಾ
ಮತ್ತೆ ನಾನು ಅದನ್ನೆಲ್ಲ ಸರಿ ಮಾಡಿ ನೋಡಿ ಯೂಟ್ಯೂಬ್ನಲ್ಲಿ ನಾನು ನೋಡಿ ನೋಡಿ ಸ್ವಲ್ಪ ಕಲ್ತ್ಕೊಂಡೆ.
ಅಲ್ಲ,
ಕಲ್ತ್ಕೊಂಡು ನಾನು ಆ ಥರ ನಾನು ಮಾಡಿದೆ.
ಅಂದ್ರೆ ಕೃಷಿಗೆ ನೀವು ಹತ್ರ ಅಲ್ಲ, ಯಾಕಂದ್ರೆ ಕೃಷಿಯ ಒಂದು ಭಾಗವೇ ಮೀನು ಅನ್ನುವಂಥದ್ದು.
ಹ್ಮ್
ಆದ್ರೆ ನೀವು ಅಲ್ಲಿ ಮಣ್ಣನ್ನು ಮುಟ್ಟುದಿಲ್ಲ, ಅಲ್ಲಿ ಮೀನನ್ನು ಸಪ್ಲೈ ಎಲ್ಲ ಮಾಡ್ತಾ ಇರ್ತೀರಿ, ಕರೆಕ್ಟಾ?
ಇಲ್ಲ, ಮೀನನ್ನು ಮಾತ್ರ ಮುಟ್ತೇನೆ. ಹೌದೌದು.
ಆದ್ರೆ ಇದನ್ನ ಒಂದು ಧೈರ್ಯ ಮಾಡಿದ್ದು ಹೇಗೆ ನೀವು ಇದನ್ನು ಮಾಡಬಹುದು ನಾನು ಅಂತೇಳಿ?
ಮಾಡಕ್ ಹೋದ್ರೆ ನನಗೆ ಒಂದು ಇದು ಬಂತು, ಹೇಗೆ ಹೇಗೆ ನಾವು ಮಾಡಬಾರ್ದು ಅಂತ ನೋಡುವ ಅಂತ ಒಂದು ಆಲೋಚನೆ ಬಂತು ನನಗೆ.
ಹಾ
ಅದಕ್ಕೆ ಧೈರ್ಯದಿಂದ ನಾನು ಎಂತ ಮಾಡಿದೆ, ಇದೊಂದು ಎರಡು ಫಸ್ಟಿಗೆ ಒಂದು ಎರಡು ಡ್ರಮ್ ಮಾಡಿದ್ದೇನೆ.
ಹಾ
ಫಸ್ಟಿಗೆ ಒಂದು ಎರಡು ಡ್ರಮ್ ಮಾಡಿ ಒಂದು ಸಸಿಯನ್ನು ಇಲ್ಲಿ ಅಡ್ಯಾರ್ ಕಣ್ಣೂರಿನಿಂದ ಸಸಿಯನ್ನು ಬರ್ಕೊಂಡೆ.
ಹಾ
ಒಂದು ಸಸಿಗೆ ಅವರು ನೂರ ಐವತ್ತು ರೂಪಾಯಿ ತಗೊಂಡ್ರು.
ಹಾ
ಒಂದು ಗಿಡಕ್ಕೆ ನಾಲ್ಕು ಸಸಿ ಅಂತ ತಗೊಂಡ್ಬಂದು ಫಸ್ಟಿಗೆ ಒಂದು ಎರಡು ಡ್ರಮ್ ಮಾಡಿದೆ.
ಹಾ ಹಾ
ಆಮೇಲೆ ನಾನು ಈಗ ಯೂಟ್ಯೂಬ್ ನೋಡುವಾಗ ನನಗೆ ಚಿಕ್ಕಮಗಳೂರು ಕಡೂರು ಅಂತ ಒಬ್ಬ ಅವರನ್ನು ನಾನು ಪರಿಚಯ ಮಾಡಿಕೊಂಡೆ.
ಹಾ
ಮಾಡಿಕೊಂಡಾಗ ಅವರು ನನಗೆ ಹೇಳಿದರು, ನಾನು ಗ್ಯಾರಂಟಿ ಆಗಿ ನಿಮಗೆ ಸಸಿ ಕೊಡ್ತೇನೆ, ಮೂವತ್ತು ರೂಪಾಯಿಗೆ ನಾನು ಕೊಡ್ತೇನೆ ಗ್ಯಾರಂಟಿ, ಇಲ್ಲದ್ರೆ ಹಣ ವಾಪಸ್ ಕೊಡ್ತೇನೆ ಕಾಯಿ ಆಗೋದಾದ್ರೆ.
ಹ್ಮ್ ಹ್ಮ್ ಹಾ
ಆಗ ನಾನು ನೂರು ಸಸಿ ಅಲ್ಲಿಂದ ಪರ್ಚೇಸ್ ಮಾಡಿಕೊಂಡೆ.
ಹಾ
ಅವ್ರು ನನಗೆ ಬಸ್ನಲ್ಲಿ ಹಾಕಿ ಕಳಿಸಿದ್ರು. ಇಲ್ಲಿ ನಾನು ಅದನ್ನು ತೊಟ್ಟೆಗೆ ಪ್ಲಾಸ್ಟಿಕ್ ಬ್ಯಾಗಿಗೆ ಹಾಕಿ ನಲವತ್ತು ದಿವಸದಿಂದ ಅದು ಸಸಿ ಆಯಿತು.
ಹಾ
ಆಮೇಲೆ ನಾನು ಅದನ್ನು ಇದಕ್ಕೆ ಒಂದು ಇಪ್ಪತ್ತೈದು ಡ್ರಮ್ ತಗೊಂಡು ಅದನ್ನೆಲ್ಲ ಸರಿ ಅದೇ ಕರೆಕ್ಟ್ ಮಾಡಿ ಅದಕ್ಕೆ ಒಂದು ಗಿಡಕ್ಕೆ ನಾಲ್ಕು ಸಸಿ ತರ ಇಟ್ಟ.
ಹಾ ಈಗ ಈ ಡ್ರಮ್ಮುಗಳಿದೆಲ್ಲ ಒಂದೊಂದು ಒಂದೊಂದು ಆಕಾರದಲ್ಲಿದೆ, ಇದೆಲ್ಲ ಹೇಗೆ ನೀವು ತಗೊಂಡಿರುವಂತದ್ದು?
ಹಾ, ಹೌದು. ಇದು ಡ್ರಮ್ ಅಂದ್ರೆ ನಾವು ಸ್ಕ್ರಾಪ್ ಇಂದ ಹೋಗಿ ತಗೊಂಡದ್ದು, ಗುಜಿರಿಗೆ ಹೋಗಿ ತಗೊಂಡು.
ಹಾ, ಗುಜಿರಿಗೆ ಹೋದ್ರಿ.
ಮತ್ತೆ ಒಂದೇ ಒಂದೇ ದಿವಸ ಸಿಗುದಿಲ್ಲ, ಒಂದ್ ದಿವಸಕ್ಕೆ ಎರಡು ಮೂರು ಹೀಗೆ ತಂದು ಎಲ್ಲ ಸ್ಟಡಿ ಮಾಡಿದೆ.
ಹಾ, ಅಂದ್ರೆ ಇದಕ್ಕೆ ಏನು ಹಾ ಹಾ ಒಟ್ಟು ಮಾಡಿದ್ರಿ ನೀವು,
ಒಟ್ಟು ಮಾಡಿದ್ದು ಒಮ್ಮೆಲೆ ನಾನು ಈ
ಅಂದ್ರೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ.
ಇಲ್ಲ ಎಷ್ಟು ನಿಮಿಷ ಇಲ್ಲ, ಇದು ನಮಗೆ ಒಂದು ಪೋಳಿಗೆ ಒಂದು ಡ್ರಮ್ಗೆ ನೂರು ರೂಪಾಯಿ, ಒಂದು ಪೈಪಿಗೆ ನೂರು ರೂಪಾಯಿ ಅಷ್ಟೇ.
ಹೌದು,
ಮತ್ತೆ ಗಿಡಕ್ಕೆ ಸ್ವಲ್ಪ ಜಾಸ್ತಿ.
ಇದನ್ನು ಹಾಗೆ ಹೊಸ್ತು ತಗೊಳ್ಳೋದಾದ್ರೆ ಇದಕ್ಕೊಂದು ಐನೂರು ಆರುನೂರು ರೂಪಾಯಿ ಇರ್ಬೋದು
ಹೊಸ ತಗೊಳ್ಳೋದಾದ್ರೆ ನಮಗೆ ಈಗ ಒಂದು ಡ್ರಮ್ಗೆ ನಾನ್ನೂರು ಐನೂರು ರೂಪಾಯಿ ಉಂಟು.
ಅಲ್ವಾ?
ಹೌದು.
ಹಾ, ನಿಮ್ದು ಸಬ್ಜೆಕ್ಟ್ ಇದೆ ಇದು <laughs> ಮೀನಿದ್ದು ಅಲ್ಲ.
ಹಾ, ಮೀನಿದ್ದು. ಹಾ ಹಾ ಹ್ಮ್ pipe.
ಈಗ ಇದನ್ನು ನೀವು ಮಾಡಿದ್ರಿ, ಇದನ್ನು ಈ ಪೈಪ್ ಅಲ್ಲ, ಇದು P U C pipe ಅನ್ನು ಮಧ್ಯಕ್ಕೆ ನಿಲ್ಸಿದ್ದು.
ಹಾ,
ಆ ಮಧ್ಯಕ್ಕೆ ನಿಂತದ್ದು ಹೇಗೆ ಇದು?
ಇದು ನಿಂತದಂದ್ರೆ ಅದಕ್ಕೆ ಅಡಿಗೆ ಹೋಲ್ ಮಾಡಿ ನಾನು ಸಪೋರ್ಟ್ ಕೊಟ್ಟೆ ನೋಡಿ, ಈ ತರ ಸಪೋರ್ಟ್ ಕೊಟ್ಟೆ.
ಹಾ, ಅಂದ್ರೆ ಈ ಪೈಪ್ ಸಪೋರ್ಟ್ ಇದೆಯಾ?
ಆ ಕಡೆ ಒಂದು ಈ ಕಡೆ ಒಂದು ಅಲ್ಲಾಡಬಾರ್ದು ಅಂತ ಹೇಳಿ ಸಪೋರ್ಟ್ ಕೊಟ್ಟು ಆಮೇಲೆ ಪೈಪ್ ಕೊಟ್ಟು ಇದಕ್ಕೊಂದು ನಿಲ್ಲಿಸುವಂತ ಇದ
ಹಾ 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 ನಿಲ್ಸಿದ್ದು ಹ್ಯಾಂಗ್ಲರ್.
ಹಾ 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 ಹಾ
ಇದು ಗಾಳಿಗೆಲ್ಲ ಅಲ್ಲಾಡಬಾರ್ದಲ್ಲ, ತುಂಬಾ ಗಾಳಿ ಬರ್ತದೆ, ಹೈಟ್ ಅಲ್ಲ ಇದು.
ಹಾ ಹಾ ಹೌದು,
ಅದಕ್ಕೆ ಗಾಳಿ ಎಲ್ಲ ಬಂದು ಇದೊಂದು ಸಪೋರ್ಟ್ ಕೊಟ್ಟು ಮಾಡಿದ್ದೇನೆ ಮಾಡಿದ್ದೇನೆ.
ಕೋಆರ್ಡಿನೇಷನ್ ಮಾಡಿದಿರಿ. ಹಾ, ಈ ವೀಲ್ಗಳೆಲ್ಲ
ಈ ವೀಲ್ಗೆಲ್ಲ ಇದು ಬೈಕ್ ಇದು ಟೈರ್ ಇದು, ಯಾಕಂದ್ರೆ ಇದು ಕೆಳಗಡೆ ಹೋಗಿ ಈಗ ಟೈರ್ ಹಾಕ್ಬೇಕು, ಇಲ್ಲ ಇದು ಕೆಳಗಡೆ ಹೋಗಿ ಮೇಲೆ ಬರಬೇಕು.
ಹೌದು ಹೌದು ಹೌದು,
ಮೇಲೆ ಬಂದ್ರೆ ಮಾತ್ರ ಇದರಲ್ಲಿ ಕಾಯಿ ಆಗುದು. ಅದಕ್ಕೆ ಹಾಗೆ ಮಾಡಿದ್ದೆ.
ಅದಕ್ಕೋಸ್ಕರ ಹಾಗೆ ಮಾಡಿದ್ದು. ಇನ್ನೊಂದು ಟೆಕ್ನಿಕ್ ಅನ್ನು ಯೂಸ್ ಮಾಡಿದ್ರಿ ನೀವು.
ಹಾ
ನೀವೆಲ್ಲ ಸಿಮೆಂಟ್ ಅಲ್ಲೇ ಮಾಡೋದಾದ್ರೆ ಇದಕ್ಕೆ ಭಾರಿ ವೆಯ್ಟು ಆಗ್ತದೆ ನಿಮ್ಮ ಮನೆಗೆ.
ಹಾ ವೈಟ್ ಭಾರ ಜಾಸ್ತಿ ಆಗ್ತದೆ.
ಹೌದು.
ಸಿಮೆಂಟ್ ಕಂಬದ ಕೆಳಗಡೆ ಎರಡು ಮೂರು ಮಾಡಿದ್ದೇನೆ ನಾನು ಸಿಮೆಂಟ್ ಕಂಬದ್ದು, ಅದು ವೈಟ್ ಜಾಸ್ತಿ ಅಲ್ಲ.
ಹಾ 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 ಹಾ
ಹಾಗೆ ಮತ್ತೆ ಇದು ಸ್ವಲ್ಪ ವೈಟ್ ಕಮ್ಮಿ ಉಂಟಂತ ಇದನ್ನೇ ಮಾಡಿದ್ ನಾನು, ಇದನ್ನೇ ಮಾಡಿದೆ.
ಇದನ್ನೇ ಮಾಡಿರುವಂತದ್ದಲ್ಲ.
ಈಗ ನೋಡಿ, ಇದು ಫ್ರೂಟ್ ಫಸ್ಟಿಗೆ ಸ್ಟಾರ್ಟ್ಗೆ ಬರುವಂತ ಮೊಗ್ಗು ಹೂವು.
ಹಾ, ಸಣ್ಣ ಹೂವು. ಇದು ಎಷ್ಟು ತಿಂಗಳಾದ್ಮೇಲೆ ಆಗ್ತದೆ?
ಇದು ಹದಿನೈದು ದಿವಸ ಕಳೆದು ಇದು ಹೂವು ಆಗ್ತದೆ, ಹೂವಾಗಿ ದೊಡ್ಡದಾಗ್ತದೆ ನೋಡಿ, ಇಷ್ಟು ಈ ತನಕ ಬರ್ತದೆ ನೋಡಿ.
ಹಾ, ಹೂವು ಇದೆಯಾ ಇದರಲ್ಲಿ? ಹಾ, ಇದಕ್ಕೆ ಈಗ ಎಷ್ಟು ಟೈಮ್ ಆಯ್ತು?
ಇದು ಬರ್ತದೆ, ಇದೊಂದು ಎರಡು ದಿವಸದಲ್ಲಿ ಹೂವು ಅರಳುತ್ತದೆ.
ಹಾ,
ನೈಟ್ ಎಂಟೂವರೆ ಗಂಟೆಗೆ ರಾತ್ರಿ ಅರಳೋದು, ರಾತ್ರಿ ಅರಳೋದು ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಆಗುವಾಗ ಇದು ಮುಗಿದಾಗ್ತದೆ.
ರಾತ್ರಿ ಅರಳುದು ಇದು. ಹಾ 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 ಹಾ, ಇದಕ್ಕೆ ಎಷ್ಟು ದಿನ ಆಯ್ತು?
ಇದು ಈಗ ನಾಲ್ಕು ದಿವಸ ಆಯ್ತು ಅರಳಿ, ಹೂವು ಅರಳಿ ಅದರ ಇದು ಆಗಿ ನಾಲ್ಕು ಐದು ದಿವಸ ಆಯ್ತು ಅಷ್ಟೇ.
ಹಾ, ಒಟ್ಟಾರೆಯಾಗಿ ಎಷ್ಟು ದಿನ ಆಗ್ತದೆ ಪೂರ್ತಿ ಹಣ್ಣಾಗುವಾಗ?
ಪೂರ್ತಿ ಅನ್ನ ಹೂ ಬಿಟ್ಟು ಒಂದು ಇಪ್ಪತ್ತೆಂಟು ದಿವಸ, ಇಪ್ಪ ಹೂವು ಅರಳಿ ಆದ ಮೇಲೆ ಇಪ್ಪತ್ತೆಂಟು ದಿವಸದಲ್ಲಿ ಇದು ಕಾಯಿ ತೆಗಿಬಹುದು ನಾನು.
ಇಪ್ಪತ್ತೆಂಟು ದಿವಸದಲ್ಲಿ ಹಣ್ಣಾಗ್ತದೆ.
ಈಗ ನಾನೊಂದು ಐವತ್ತು ಕೆಜಿ ತನಕ ತೆಗೆದೇನೆ ಮುಂಚೆ.
ಹಾ,
ಇದು ಮೂರನೇ ಮೂರನೇ ಕೊಯ್ಲು, ಇದು ಮೂರನೇ ಬೆಲೆ.
ಮೂರನೇ ಬೆಳೆ. ಇನ್ನೆಷ್ಟು ಟೈಮ್ ಇದೆ ಇದ್ರದ್ದು ಬೆಳೆ?
ಇನ್ನು ಇನ್ನೊಂದು ಎರಡು ಬೆಲೆ ಸಿಗ್ಬಹುದು ನಮ್ಗೆ, ಇನ್ನೊಂದು ಎರಡು ಬೆಳೆ ಸಿಗ್ಬಹುದು.
ಎರಡು ಬೆಳೆ ಅಲ್ಲ? ಹಾ
ಇದು ಮಳೆ ಜಾಸ್ತಿ ಇದ್ದ ಕಾರಣ ಸ್ವಲ್ಪ ಕಾಯೆಲ್ಲ ಸ್ವಲ್ಪ ಸಣ್ಣದಾಗಿದೆ.
ಹಾ ಅಲ್ಲ.
ಮಳೆ ಜಾಸ್ತಿ ಉಂಟು, ಹೂವು ಅರಳುವಾಗ ಮಳೆ ಬಂತು, ಮಳೆ ಬಂತು, ಮಳೆ ಜಾಸ್ತಿ ಇದ್ದ ಕಾರಣ ಇದು ಕಾಯೆಲ್ಲ ಸ್ವಲ್ಪ ಸಣ್ಣದಾಗಿದೆ.
ಹಾ ಹಾ
ಇಲ್ಲದ್ರಿಂದ ನಾನ್ನೂರಕ್ಕೆ ಐನೂರಕ್ಕೆ ಗ್ರಾಮ್ವರೆಗೆ ಬರ್ತದೆ, ಅರ್ಧ ಕೆಜಿ ವರೆಗೆ ಒಂದು ಕಾಯಿ ಅರ್ಧ ಕೆಜಿ ವರೆಗೆ ಬರ್ತದೆ.
ಹಾ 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 ಅಲ್ಲ, ಇದನ್ನೀಗ ನೀವು ಎಲ್ಲಿ ಮಾರಾಟ ಮಾಡ್ತಿದ್ದೀರಿ?
ಹಾ, ಇದು ನಾನೀಗ ಲೋಕಲ್ ಆಗಿ ಕೊಡ್ತೇನೆ, ಇಲ್ಲಿ ನಮಗೆ ಆರ್ಡರ್.
ತಗೊಂಡೋದವ್ರು ಏನ್ ಹೇಳ್ತಾರೆ ನಿಮ್ಮ ಟೇಸ್ಟ್?
ಒಳ್ಳೆ ತುಂಬಾ ಸ್ವೀಟ್ ಉಂಟು ಅಂತ ಹೇಳ್ತಾರೆ, ಚೆನ್ನಾಗಿದೆ.
ಅಲ್ಲ. ಹಾ
ನಾವು ಈಗ ಹೊರಗಡೆ ನಾವು ಗೊಬ್ಬರ ಬೇರೆ ಹಾಕುದಿಲ್ಲ, ಸಾವಯವ ನಾವು ಮನೆಯಲ್ಲಿ ಸ್ವಂತ ಮಾಡಿದ ಗೊಬ್ಬರವನ್ನು ಹಾಕ್ತೇವೆ.
ಹಾ ಅಲ್ಲ, ಅಂದ್ರೆ ನಿಮ್ಮ ಮನೆಯಲ್ಲಿ ಕಾಂಪೋಸ್ಟ್ ಅನ್ನು ಹಾಕುವಂಥದ್ದು.
ಕಂಪೋಸ್ಟ್ ಅನ್ನು ಮನೆಯಲ್ಲೇ ನಾನು ತಯಾರು ಮಾಡ್ತೇನೆ.
ಸ್ವಲ್ಪ ಸಗಣಿ ಎಲ್ಲ ಉಂಟು, ಎಲ್ಲಿ ಇದ್ರು?
ಸಗಣಿದು ಮತ್ತೆ ಕುರಿದು ಕೋಳಿದು.
ಹಾ, ಇಲ್ಲಿ ಇದು ಸಿಗ್ತದೆ ಅಥವಾ ಇಲ್ಲಿ ಅದು ಹೆಕ್ಕುದ ನೀವು?
ಇಲ್ಲ ಇಲ್ಲಿ ಸಿಗ್ತದೆ, ನಾನು ಕೋಳಿ ಅಲ್ಲಿ ಅಂಗಡಿಯಿಂದ ತಗೊಂಡು ಬರ್ತೇನೆ.
ನೋಡಿ ಸ್ನೇಹಿತರೆ, ಹಿಡಿದದ್ ನೋಡಿ, ಒಳ್ಳೆ ಹಿಡಿದಿದಲ್ಲ, ಪೀಸ್ ಗಟ್ಟಿ ಹಿಡಿತದೆ,
ಹಾ, ಅದು ಬೇರು ತುಂಬಾ ಜಾಸ್ತಿ ಆಗಿರ್ತದೆ, ಸ್ಟ್ರಾಂಗ್ ಆಗಿ ಬೇರು ಹೋಗ್ತದೆ ನೋಡಿ.
ಸ್ಟ್ರಾಂಗ್ ಆಗಿ ಹಿಡಿತದಲ್ಲ. ಯಾರಾದ್ರೂ ಬೇರೆ ಬಂದಿದ್ರೆ ಇದಕ್ಕೆ ನಮ್ಮ ಹಾಗೆ ನೋಡ್ಲಿಕ್ಕೆ ಅಥವಾ ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಜನರಿಗೆ ಒಂದು ತಿಳಿಸೋ ಪ್ರಯತ್ನ ಅಲ್ಲ.
ಇಲ್ಲ ಇಲ್ಲ, ಯಾರು ಬಂದಿಲ್ಲ, ನೀವೇ ಮೊದಲು ಬಂದಿದ್ದು. ಹಾ, ಫಸ್ಟ್ ಟೈಮ್. ಹಾ ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿ ಬರ್ತದೆ. ಒಂದು ಇದು ಪಿಂಕ್, ಇದು ಪಿಂಕ್ ಕಲರ್, ಇದು ತುಂಬಾ ಕಾಯಿ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ, ಪಿಂಕ್ ಕಲರ್ ನೋಡಿ.
ಯಾವುದು? ಹಾ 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 ಅಲ್ವಾ? ಕರೆಕ್ಟ್ ಕರೆಕ್ಟ್. ಹಾ ಹಾ
ಇದನ್ನ ಕಟ್ ಮಾಡ್ತೇನೆ, ಇದು ಪಿಂಕ್ ಕಲರ್ ಅಂತ.
ಹಾ, ಎರಡು ಕಲರ್ ಬರ್ತದಲ್ಲ.
ಎರಡು ಕಲರ್ ಬಂದ್ರೆ ರೆಡ್, ಇದು ಕಲರ್
ಹಾ, ನೋಡು ಹೇಗಿದೆ ನೋಡು ಇದು ಒಳಗಡೆ.
ನೋಡಿ. ಇದನ್ನು
ಓ, ಒಳ್ಳೆ ರೆಡ್ ಇದೆ. ಓ, ಸೂಪರ್ ಆಗಿದೆ. ಕೊಯ್ತಿದ್ದಾರೆ. ಒರಿಜಿನಲ್ ಸಾವಯವ ಆಗಿರುವಂತ ಡ್ರ್ಯಾಗನ್ ಫ್ರೂಟ್ ಅಲ್ಲ ನೋಡಿ. ಎಡ್ವರ್ಡ್ರೆ ತಿಂದು ಹೇಳ್ಬೇಕು ಹೇಗಿದೆ ಅಂತ ಹೇಳಿ. ಹಾ, ನಿಮ್ಮ ಹೆಸರೇನು?
ಫಾಸಿಲ್.
ಫಾಸಿಲ್. ಹೇಗಿದೆ ನೋಡಿ ತಿಂದು.
ಆ ಇದು ಅಂಗಡಿಗಿಂತ ಪತ್ತು ಹತ್ತು ಪಟ್ಟು ಜಾಸ್ತಿ ಸ್ವೀಟ್ ಇದೆ.
ಅಲ್ಲ
ಇದಕ್ಕೆ ಯಾವುದೇ ಕೆಮಿಕಲ್ ಹೊಡೆಯಲಿಲ್ಲ, ಯಾವ ರಾಸಾಯನಿಕ ಗೊಬ್ಬರ ಕೊಡಲಿಲ್ಲ.
Correct correct.
ಅಂತ ಕಾರಣ ಇದು ಭಯಂಕರ ಸ್ವೀಟ್ ಇದೆ.
ಹಾ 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 ಹೇಗಿದೆ?
ಅಂಗಡಿಯಿಂದ ತಂದು ತಿಂದ್ರೆ
ಸ್ವೀಟ್ ಇದೆ. ನಲ್ಲೆಂಡ
ಅಂಗಡಿಯಿಂದ ತಂದು ತಿಂದ್ರೆ ಸ್ವಲ್ಪ ಚಪ್ಪೆ ಇರ್ತದೆ ಅದು.
ಅಲ್ಲ, ನಾನು ಹೇಳುವಂತದ್ದು ಈಗ ತುಂಬಾ ಜನ ಬಿಸ್ನೆಸ್ಗೆ ಮಾಡೋದು ಬೇರೆ ವಿಚಾರ, ಅದು ಯಾರಾದ್ರೂ ಮಾಡ್ತಿರ್ತಾರೆ, ಹೌದಲ್ಲ, ಎಕರೆಗಟ್ಟಲೆ ಇರೋದು.
ಹಾ ಹಾ
ಅಂದ್ರೆ ಮನೆ ಪಕ್ಕದಲ್ಲಿ ಕನಿಷ್ಠ ಒಂದು ಐದಾದ್ರೂ ನೆಟ್ರೆ ಅವ್ರ ಮನೆಯವರಿಗೆ, ಅವ್ರ ಕುಟುಂಬದವರಿಗೆ, ಯಾರಿಗೆ ಬೇಕಾದ್ರೂ ವರ್ಷದಲ್ಲಿ ಎಷ್ಟು ತಿಂಗಳು ಸಿಗುತ್ತೆ?
ಹಾ ಒಂದು ಆರು ತಿಂಗಳು ಫ್ರೂಟ್ಸ್ ಇದೆ.
ಅಲ್ಲ,
ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಅದು ಹೂವಾಗಿ ಹೂ ಬಿಡ್ತದೆ.
ಹಾ
ಮತ್ತೆ ಎಲ್ಲರ ಹತ್ರ ನಾನು ಹೇಳುವುದಂದ್ರೆ ಅಂದ್ರೆ ಎಲ್ಲರ ಮನೆಯಲ್ಲಿ ಇದು ಮಾಡ್ಬೇಕು.
ಹೌದು
ಮನೆಯವರಿಗೆ ಮಾರ್ಲಿಕ್ಕೆ ಆಗದಿದ್ರು ನಮ್ಮ ಮನೆಯವರು ಯೂಸ್ ಮಾಡ್ಲಿಕ್ಕೆ ಕೂಡ ಒಂದೊಂದು ಸಸ್ಯವನ್ನು ಇಡಬಹುದು.
ಹೌದು
ಮ ಕೆಳಗಡೆ ಮನೆಯಲ್ಲಿ ಜಾಗ ಇಲ್ಲದಿದ್ರೆ ಟೆರೆಸ್ನ ಮೇಲೆ ಆದ್ರೂ ಇಡಬಹುದು.
ಹೌದು.
ಇದಕ್ಕೆ ಬಿಸಿಲು ಜಾಸ್ತಿ, ನೀರು ಕಡಿಮೆ, ನೀರು ಕಡಿಮೆ, ತುಂಬಾ ನೀರು ಕಡಿಮೆ.
ಹಾ, ನೀರು ಕಡಿಮೆನಾ? ಎಷ್ಟು ಎಷ್ಟು ದಿವಸಕ್ಕೊಂದ್ಸಲ ಹಾಕ್ಬೇಕು?
ಒಂದು ಹತ್ತು ದಿವಸಕ್ಕೊಮ್ಮೆ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಚೆನ್ನಾಗಿ ಆಗ್ತದೆ.
ಚೆನ್ನಾಗಾಗುತ್ತೆ.
ನೀರು ಜಾಸ್ತಿ ಆದ್ರೆ ಅದು ಹಾಳಾಗ್ತದೆ, ಕೊಳೆತು ಹೋಗ್ತದೆ.
ಹಾ,
ನೀರು ಜಾಸ್ತಿ ಹಾಕಬಾರ್ದು.
ಈಗ ಮಳೆಗಾಲದಲ್ಲಿ ಇದಕ್ಕೆ ಕಂಟಿನ್ಯೂ ನಮ್ದು ಗೊತ್ತಲ್ಲ, ನಮ್ಮ ಸೈಡ್ ಅಲ್ಲಿ ಭಯಂಕರ ಮಳೆ, ಇಲ್ಲ ನೀರು ಹೋಗ್ಲಿಕ್ಕೆ ಯಾವ್ದಿದೆ ದಾರಿ ಇದ್ರಲ್ಲಿ?
ಹ್ಮ್ ಹ್ಮ್ ಇದರ ಅಡಿಯಲ್ಲಿ ಹೋಲ್ ಮಾಡಿದ್ದೇನೆ ನಾನು.
ಹಾ, ನೀರು ನಿಲ್ಲುದಿಲ್ಲ.
ಇದು ಇದರಲ್ಲಿ ಅಡಿಯಲ್ಲಿ ನಾನು ಹೋಲ್ ಮಾಡಿದ್ದೇನೆ.
ಹಾ
ಇದು ಹೋಲ್ ಮಾಡಿ ಅದಕ್ಕೆ ಕಲ್ಲು ಕೊಟ್ಟಿದ್ದೇನೆ ಅಡಿಗೆ.
ಹಾ
ನೋಡಿ, ಅದು ಕೆಳಗಡೆ ನೀರು ಹೋಗ್ಲಿಕ್ಕೆ ಕಲ್ಲು ಕೊಟ್ಟಿದ್ದೇನೆ, ಸಪೋರ್ಟ್ ಕೊಟ್ಟಿದ್ದೇನೆ.
ಹಾ ಹಾ ಟೈಲ್ಸ್. ಹಾ
ಇದು ನೀರು ಹೋಲಾದ ಕೂಡಲೇ ನೀರು ಮಳೆ ಬಂದ ನೀರೆಲ್ಲ ಕೆಳಗಡೆ ಹೋಗ್ತದೆ.
ಹೌದು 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 ಹೌದು.
ಇದಕ್ಕೆ ಖಾಲಿ ಮಣ್ಣು ಕೊಡುವುದಲ್ಲ, ಖಾಲಿ ಮಣ್ಣು ಕೊಡುವುದಲ್ಲ, ಇದಕ್ಕೆ ಈ ತೆಂಗಿನ ನಾರಿ ಅಂತ ಎಂತ ಕೆಳಗಡೆ ನೀರು ಹೋಗುವ ತರ ಒಂದು ಗ್ಯಾಪ್ ಇಟ್ಟುಕೊಂಡು ಇದಕ್ಕೆ ಕೊಡುವುದು.
ಹಾ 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 ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಾ
ಯಾಕಂದ್ರೆ ನೀರು ಕೆಳಗಡೆ ಹೋಗಬೇಕು.
ಅಲ್ಲ
ಖಾಲಿ ಮಣ್ಣು ಹಾಕಿದ್ರೆ ಅದು ಗಟ್ಟಿ ಆಗ್ತದೆ, ನೀರು ಹೋಗುದಿಲ್ಲ.
ಹಾ ಅಲ್ಲ
ಆ ಹೋಲ್ಗೆ ನಾವು ನಾಲ್ಕೈದು ಹೋಲ್ ತೆಗಿತೇವೆ.
ಹಾ
ಆ ಹೋಲಿಗೆ ಒಂದು ಏನಾದ್ರು ಒಂದು ಟೈಲ್ಸ್ ತುಂಡು ಹಾಕಿದ್ರೆ, ಮುಚ್ಚಿದ್ರೆ ಅದರಲ್ಲಿ ಕೆಳಗಡೆಯಿಂದ ನೀರು ಹರಿದು ಹೋಗ್ತದೆ.
ಹಾ ಹರಿದು ಹೋಗ್ತದಲ್ಲ.
ಇಲ್ಲದಿದ್ರೆ ಜಾಮ್ ಆಗಿ ನೀರು ಬ್ಲಾಕ್ ಆಗ್ತದೆ.
ಕರೆಕ್ಟ್.
ಬ್ಲಾಕ್ ಆದ್ರೆ ಅದು ನೀ ಹಾಳಾಗಿ ಫಂಗಸ್ ರೋಗ ಬರ್ತದೆ. ಫಂಗಸ್ ರೋಗ ಅಂತ ಒಂದುಂಟು, ಅದು ಬಂದು ರೋಗ ಸ್ವಲ್ಪ ಸ್ವಲ್ಪ ಇದೆ, ಆದ್ರೂ ನಾನು ಅದನ್ನು ಮೇಂಟೆನ್ಸ್ ಮಾಡ್ತೇನೆ.
ಹಾ, ಇದರಲ್ಲಿ ಯಾವ್ದಾದ್ರು ರೋಗ ಇದೆಯಾ ಕಾಣ್ತದ? ಹಾ ಹಾ
ಈಗ ಇದೊಂದು ಸ್ವಲ್ಪ ಫಂಗಸ್ ರೋಗ ತರ ಇದೆ. ಇಲ್ಲಿ ಒಂದು ಸಾಪು ಹೊಡಿತಿದೆ ನಾನು ನೋಡಿ, ಇದೊಂದು ಫಂಗಸ್ ರೋಗ ತರ ಬರ್ತದೆ, ಅದಕ್ಕೆ ಒಂದು ಮದ್ದುಂಟು.
ಹಾ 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 ಹಾ. ನೋಡಿ ಸ್ನೇಹಿತರೆ, ಒಂದು ಹೊಸ ಅಪಾರ್ಚುನಿಟಿಯನ್ನು ತೋರಿಸಿದ್ದಾರೆ ಅಬ್ದುಲ್ ರಶೀದ್ ಅವರು. ನಾವೆಲ್ಲರೂ ಕೂಡ ಈ ರೀತಿಯ ಒಂದು ಪ್ರಯೋಗಶೀಲ ಆಗಿರುವಂತ ಜೀವನವನ್ನು ಮಾಡ್ಬೇಕು. ಯಾಕಂದ್ರೆ ಆ, ಇದೆಲ್ಲ ತುಂಬಾ ಉಪಯೋಗ ಆಗುತ್ತೆ. ಫಸ್ಟ್ ಆಫ್ ಆಲ್ ಆಗಿ ಮನೆಯ ಹೆಲ್ತ್ಗೆ ಉಪಯೋಗ ಆಗುತ್ತೆ. ಎಲ್ಲವೂ ಪೇಟೆಯನ್ನು ತರ್ಲಿಕ್ಕೆ ಆಗುದಿಲ್ಲ ಇವರು. ಅದರಿಂದಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಬೆಳೆಸಿರುವಂತದ್ದು ಎಲ್ಲ ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಗಿಡ ಮಾಡುವಂಥದ್ದು, ಅದರೊಟ್ಟಿಗೆ ಈ ಕಂಬವನ್ನು ಹೇಗೆ ನಿಲ್ಲಿಸಿದ್ರು, ಇದಕ್ಕೆ ಹೇಗೆ ಲಾಕ್ ಎಲ್ಲ ಮಾಡಿದ್ದಾರೆ ಅನ್ನುವಂಥದ್ದನ್ನು ಡೀಟೇಲ್ ಆಗಿ ಒಂದು ಒಂದೂವರೆ ತಿಂಗಳೊಳಗಡೆ ನಾನು ಇನ್ನೊಂದು ಬಾರಿ ನಿಮ್ಗೆಲ್ರಿಗೂ ಕೂಡ ತೋರಿಸ್ತಾನೆ.
ರಶೀದ್ರೆ, ಉತ್ತಮವಾಗಿರುವಂತ ಗೈಡೆನ್ಸ್ ಮಾಡಿದ್ರಿ.
ಹೌದು,
ಯಾಕಂದ್ರೆ ನೀವು ಮಾಡುದು ದೊಡ್ಡ ವಿಷಯ ಅಲ್ಲ, ಮಾಡಿದ್ದನ್ನು ಹೇಳುವಂಥದ್ದು.
ಹೇಳುವಂಥದ್ದು.
ಯಾಕಂದ್ರೆ ನೀವು ಒಂದು ಯೂಟ್ಯೂಬ್ ಇಂದ ಕಲ್ತದ್ದು, ಹೌದಲ್ವಾ?
ಹೌದೌದು,
ನಿಮ್ಮ ಯೂಟ್ಯೂಬ್ ಇಂದ ಎಷ್ಟೋ ಜನ ಕಲೀಲಿಕ್ಕಿದೆ, ಕರೆಕ್ಟ್ ಅಲ್ಲ?
ಎಷ್ಟು ಜನ ಕಲಿಬೇಕು, ಎಲ್ಲರೂ ಕಲಿಬೇಕು. ಹಾ, ಮೊದಲಾಗಿ ನಿಮಗೆ ನಾನು ಧನ್ಯವಾದ ಹೇಳ್ತೇನೆ. ಕೃಷಿ ಚಾನಲ್ ಅವರಿಗೆ ತುಂಬಾ ಧನ್ಯವಾದವನ್ನು ಹೇಳುತ್ತೇನೆ. ಯಾಕಂದ್ರೆ ನೀವು ಇಲ್ಲಿ ಬಂದು ಎಲ್ಲ ಕರೆಕ್ಟ್ ಆಗಿ ಮಾಡಿದ್ದೀರಿ. ಮತ್ತೆ ಎಲ್ಲರಿಗೂ ಇದೊಂದು ಇದರ ಪ್ರಯೋಜನ ಪಡೆಯಬೇಕು. ಎಲ್ಲರೂ ಸಹ ಇಂಥ ಕೃಷಿ ಮಾಡಬೇಕು. ಮನೆಯಲ್ಲಿ ತುಂಬಾ ರೋಗಕ್ಕೆ ಕೂಡ ಮದ್ದು ಉಂಟು ಇದರಲ್ಲಿ.
ಹೌದು,
ಒಂದು ಏಳೆಂಟು ರೋಗಕ್ಕೆ ಕೂಡ ಇದರಲ್ಲಿ ಮದ್ದುಂಟು. ಯಾರಿಗೂ ಇದು ಯಾವುದೇ ಸಮಸ್ಯೆ ಬರೋದಿಲ್ಲ.
ಕರೆಕ್ಟ್.
ಎಲ್ಲರೂ ಮಾಡಿ, ಮನೆಯಲ್ಲಿ ಒಂದು ಎರಡು ಗಿಡ ಎಲ್ಲರೂ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಇದು ಹೇಗೆ ಮಾಡೋದು, ಇದರ ಸಸಿ ಹೇಗೆ ಮಾಡೋದು, ಹೇಗೆ ಮಾಡೋದು, ನೀವು ಹೇಗೆ ಇದು ಇಡಬೇಕು, ಹೇಗೆ ನಿಲ್ಲಿಸುವುದು ಎಲ್ಲವನ್ನು ನಾವು ನಿಮಗೆ ತೋರಿಸಿಕೊಡ್ತೇನೆ.
ಇದನ್ನು ಕಂಬ ಹೇಗೆ ನಿಲ್ಸೋದು.
ಮತ್ತೆ ಎಲ್ಲರೂ ಮನೆಯಲ್ಲಿ ಮಾಡಿ. ನಮ್ಮ ಹತ್ರ ಸಸಿ ಕೂಡ ಸಿಗ್ತದೆ, ನೀವು ಬೇಕಾದರೆ ಸಸಿ ಕೂಡ ನಾನು ಮಾಡಿಕೊಡ್ತೇನೆ ಎಲ್ಲರಿಗೂ. ಮೊದಲ ಎರಡನೇದಾಗಿ ನಾವು ಚಾನೆಲ್ನವರಿಗೆ ತುಂಬಾ ಧನ್ಯವಾದವನ್ನು ಹೇಳುತ್ತೇನೆ.
Thank you sir.
Thank you.
ಒಂದು ನಾವು ಅಬ್ದುಲ್ ರೆಹಮಾನ್ ಅವರು ಫಸ್ಟ್ ವಿಡಿಯೋ ಮಾಡಿದ್ದು ಉನ್ಯಾಕ ಅಂತ ಹೇಳಿ, ಅವ್ರದ್ದು ನಿಮ್ಗೆ ಕಾಂಟ್ಯಾಕ್ಟ್ ಆಯ್ತು.
ಪುಣ್ಯಾಕ ಕಾಂಟ್ಯಾಕ್ಟ್ ಆಯ್ತು.
ಅಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು, ಈಗ ನಾನು ಯಾವ್ದೋ ಊರಿನವನು, ನೀವು ಯಾವ್ದೋ ಊರು, ನಮ್ದು ವೃತ್ತಿ ಬೇರೆ, ನಿಮ್ದು ವೃತ್ತಿ ಬೇರೆ, ಆದ್ರೂ ನಮ್ಮನ್ನು ಅದು ಒಂದು ಮಾಡ್ತದೆ ಕೃಷಿ ಅನ್ನುವಂಥ ಒಂದು ಸಬ್ಜೆಕ್ಟ್ ಮುಖಾಂತರ.
ಹಾ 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 ಹೌದೌದು ಹೌದೌದು. ಕೃಷಿ ಚಾನಲ್ ಅಂದ್ರೆ ಅದು ಒಂದು ಮಾಡ್ತಾರೆ.
ಹಾಗೆ ಅಬ್ದುಲ್ ರೆಹಮಾನ್ ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ, ಅದರೊಟ್ಟಿಗೆ ನಿಮಗೂ ಕೂಡ ಧನ್ಯವಾದಗಳು ಸರ್.
ಹಾ.